ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹದಿನೇಳು.
ಓನರ್ ಎಷ್ಟಾಗಿದ್ರು ಗಾಡಿ?
Third owner sir.
Documents running ಇದೆಯಾ?
ಹಾಂ, ರನ್ನಿಂಗ್.
ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ ಸರ್.
ಟೈರ್ ಕಂಡೀಷನ್?
ಯಾಕೆ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸೆವೆಂಟಿ ಪರ್ಸೆಂಟ್ ಇದೆಯಾ?
ಹಾಂ, ಸೆವೆಂಟಿ ಪರ್ಸೆಂಟ್.
ಎಷ್ಟು ಬರುತ್ತೆ ಇದು ಮೈಲೇಜು?
ಮೈಲೇಜ್ ನಾವೇನು ಚೆಕ್ ಮಾಡಿಲ್ಲ ಸರ್ ಅದು.
ಸಿ ಎನ್ ಜಿ ಏನಾದ್ರು ಫಿಟ್ಟಿಂಗ್ ಇದೆ ಟ್ಯಾಂಕ್?
ಇಲ್ಲ ಇಲ್ಲ, ಪ್ಯೂರ್ ಪೆಟ್ರೋಲ್.
ಬರೀ ಪೆಟ್ರೋಲ್ ಅಷ್ಟೇ. ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನು ಸರ್, ಕ್ಯಾಶ್ ತೊಗೊಂಡಿದ್ವಿ.
ಕ್ಯಾಶಲ್ಲಿ ಐತೆ.
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಹಾಂ ಸರ್.
ಗಾಡಿ ಸೀಟಿಂಗ್ ಎಷ್ಟು?
Seven seater.
Seven seater ಗಾಡಿ.
ಹಾಂ.
ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಯಾವುದೂ ಇಲ್ಲ ಸರ್, ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಸೆಂಟ್ರಲ್ ಲಾಕಿಂಗ್ ಸರ್, ಸಿಸ್ಟಮ್ ಇದೆ.
ಸೆಂಟ್ರಲ್.
ಬಂಪರ್ ಕ್ಯಾರಿಯರ್ ಎಲ್ಲ ಇದೆ.
ಬಂಪರು, ಕ್ಯಾರಿಯರು, ಬ್ಯಾಕ್ ಬಂಪರ್ ಎಲ್ಲ ಐತೆ?
ಹಾಂ, ಇದೆ ಸರ್.
ಕ್ಯಾಪ್ಸು, ಡೋರ್ ವೈಸರು.
ಹಾಂ.
ಸಿಸ್ಟಮ್ ಇದೆಯಾ?
ಹಾಂ, ಇದೆ ಸರ್.
ಸಿಸ್ಟಮ್ ಐತೆ?
ಹಾಂ, ಸಿಸ್ಟಮ್.
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ ಇಲ್ಲ ಸರ್.
ನೀಟಾಗಿ.
ನೀಟಾಗಿದೆ ಸರ್ ಗಾಡಿ, ಏನು ತೊಂದರೆ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಸವಣೂರು ಸರ್.
ಅದು ಒನ್ನೂರ?
ಇಲ್ಲ, ಹಾವೇ ಹಾವೇ ಹಾವೇರಿ ಹಾವೇರಿ ಹತ್ರ ಸವಣೂರು.
ಹಾವೇರಿ ಹತ್ರ ಸವಣೂರು.
ಹಾಂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಇದಕ್ಕೆ ಎರಡು ಎಂಬತ್ತೇಳು ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಸ್ವಲ್ಪ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ.
ಇವಾಗ ಎರಡು ಎಂಬತ್ತು ಹೇಳ್ತಿದ್ದೀರಾ?
ಹಾಂ, ಎರಡು ಎಂಬತ್ತೈದು.
ಒಂದು ಎರಡು ಎಪ್ಪತ್ತು ಫೈನಲು?
ಹಾಂ ಸರ್.
ಎರಡು ಎಪ್ಪತ್ತು ಫೈನಲಾ?
ಹಾಂ, ಎರಡು ಎಪ್ಪತ್ತು.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಹದಿನೇಳು ಹದಿನೇಳು ಸರ್.
ಹದಿನೇಳು.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಹಾಂ, ರನ್ನಿಂಗ್ ಇದೆ.
ಓನರ್ ಎಷ್ಟು ಅಂದರೆ ಗಾಡಿದು?
ಮೂರು ಓನರ್.
ಮೂರು ಓನರ್ ಆಗೈತೆ.
ಹಾಂ ಸರ್.
ಈಗ ಹೇಳ್ತಾರೆ ಎರಡು ಲಕ್ಷದ ಎಷ್ಟು ರೇಟು?
ಏ ಎರಡು ಎಂಬತ್ತೈದು ಸರ್, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೇವೆ ಸರ್.
ಹ್ಞೂ, ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೇವೆ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ.
Thank you.